Hello, hi guys, welcome back to the Rakesh Magdum Science class. ಇವತ್ತಿನ ಈ ಅವಧಿಗೆ ಎಲ್ಲ ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳನ್ನು ಸ್ವಾಗತ ಕೋರುತ್ತಾ, ಇವತ್ತು ನಾನು ಪರಮಾಣುಗಳು ಮತ್ತು ಅಣುಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನಾವಳಿಗಳ ಬಗ್ಗೆ ತಮ್ಮ ಮುಂದೆ ವ್ಯಕ್ತಪಡಿಸಲಿದ್ದೇನೆ. ಇದುವರೆಗೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಘಟಕಕ್ಕೆ ಸಂಬಂಧಿಸಿದ ಯೂಟ್ಯೂಬ್ದಲ್ಲಿ ಎರಡು ವಿಡಿಯೋಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳನ್ನು ದಯವಿಟ್ಟು ವೀಕ್ಷಣೆ ಮಾಡಿ ಮತ್ತು ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈಗ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ. ರಾಸಾಯನಿಕ ಕ್ರಿಯೆಯೊಂದರಲ್ಲಿ 5.3 ಗ್ರಾಮ್ ಸೋಡಿಯಂ ಕಾರ್ಬೋನೇಟ್ 6 ಗ್ರಾಮ್ ಎಥನೋಯಿಕ್ ಆಮ್ಲದೊಂದಿಗೆ ವರ್ತಿಸಿದೆ. ಉತ್ಪನ್ನವಾಗಿ 2.2 ಗ್ರಾಮ್ ಕಾರ್ಬನ್ ಡೈಆಕ್ಸೈಡ್, 0.9 ಗ್ರಾಮ್ ನೀರು ಮತ್ತು 8.2 ಗ್ರಾಮ್ ಸೋಡಿಯಂ ಎಥನೋಯೇಟನ್ನು ಉಂಟು ಮಾಡಿದೆ. ಈ ವೀಕ್ಷಣೆಯು, ಅಂದರೆ ಸಾಮಾನ್ಯ ಈ ವೀಕ್ಷಣೆ ಏನದಲ್ಲ, ಈ ವೀಕ್ಷಣೆಗಳು ರಾಶಿ ಸಂರಕ್ಷಣಾ ನಿಯಮದೊಂದಿಗೆ ಹೊಂದಾಣಿಕೆಯನ್ನು ಹೊಂದಿವೆ ಎಂದು ಸಾಧಿಸಿ ಅಂದರು. ಅಂದರೆ ಇಲ್ಲಿ ನಾವು ಪ್ರಶ್ನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಗೆ ಗೊತ್ತಾಗ್ತದೆ, ಸೋಡಿಯಂ ಕಾರ್ಬೋನೇಟ್ ಇದ್ದದೆ ಎಥನೋಯಿಕ್ ಆಮ್ಲ ಜೊತೆಗೆ ರಾಸಾಯನಿಕ ಕ್ರಿಯೆ ನಡೆದತ್ತ. ಸೋಡಿಯಂ ಎಥನೋಯೇಟು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉಂಟಾಗ್ಯದ. ಹಂಗಾರೆ ಸೋಡಿಯಂ ಕಾರ್ಬೋನೇಟ್ನ ರಾಶಿ 5.3 ಅದ. ಆಮೇಲೆ ಎಥನೋಯಿಕ್ ಆಮ್ಲದ ರಾಶಿ 6 ಗ್ರಾಮ್ ಅದ. ಅದಕ್ಕೆ ಸೋಡಿಯಂ ಎಥನೋಯೇಟ್ನ ರಾಶಿ ಪ್ಲಸ್ ಎಥನೋಯಿಕ್ ಆಮ್ಲದ ರಾಶಿ ಎರಡನ್ನು ಕೂಡಿಸಿದಾಗ, 5.3 ಗ್ರಾಮ್ದಲ್ಲಿ 6 ಗ್ರಾಮನ್ನು ಕೂಡ್ಸೋಣ. ಅವಾಗ 11.3 ಗ್ರಾಮ್ ಆಗ್ತದೆ. ಇನ್ನು sodium ethanoate plus carbon dioxide plus ನೀರು ಅದ. ಅವಾಗ ಸೋಡಿಯಂ ಎಥನೋಯೇಟ್ದು 8.2 ಗ್ರಾಮ್ ಅದ, ಕಾರ್ಬನ್ ಡೈಆಕ್ಸೈಡ್ದು 2.2 ಗ್ರಾಮ್ ಅದ, ನೀರಿಂದು 0.9 ಗ್ರಾಮ್. ಅವುಗಳನ್ನೆಲ್ಲ ಕೂಡಿಸಿದಾಗ 11.3 ಗ್ರಾಮ್ ಆಗ್ತದೆ. ಅದು ಇದರಿಂದ ಮೂಲಕ ನಮ್ಗೆ ಗೊತ್ತಾಗ್ತದೆ, ಇಲ್ಲಿ ಪ್ರತಿವರ್ತಕ ಒಟ್ಟು ರಾಶಿ 11.3 ಗ್ರಾಮ್ ಅದರ ಉತ್ಪನ್ನಗಳಲ್ಲೂ ಸಹ ಒಟ್ಟು ರಾಶಿ ಅದು 11.3 ಗ್ರಾಮ್ ಆಗಿದೆ. ಅದು ಇದ್ರ ಮೂಲಕ ನಮ್ಗೆ ಏನು ಗೊತ್ತಾಗ್ತದೆ? ಪ್ರತಿವರ್ತಕ ಒಟ್ಟು ರಾಶಿ ಉತ್ಪನ್ನಗಳ ಒಟ್ಟು ರಾಶಿಗೆ ಸಮ ಆಗಿರೋದ್ರಿಂದ ಇದು ರಾಶಿ ಸಂರಕ್ಷಣಾ ನಿಯಮವನ್ನು ಪಾಲಿಸ್ತದೆ, ಅಂದ್ರೆ ಹೊಂದಾಣಿಕೆ ಹೊಂದ್ತದ. ಇನ್ನು ಪ್ರಶ್ನೆ ಸಂಖ್ಯೆ 2ನ್ನು ಹೋಗೋಣ. ಹೈಡ್ರೋಜನ್ ಮತ್ತು ಆಕ್ಸಿಜನ್ 1:8ರ ರಾಶಿಯ ಅನುಪಾತದಲ್ಲಿ ಸಂಯೋಗ ಹೊಂದಿ ನೀರನ್ನು ಉಂಟು ಮಾಡುತ್ತವೆ. ಹಾಗಾದರೆ ಹೈಡ್ರೋಜನ್ 3 ಗ್ರಾಮ್ ಹೊಂದಿರತಕ್ಕಂಥ ಹೈಡ್ರೋಜನ್ನೊಂದಿಗೆ ಪೂರ್ಣವಾಗಿ ವರ್ತಿಸಲು ಬೇಕಾದ ಆಕ್ಸಿಜನ್ನ ರಾಶಿ ಎಷ್ಟು ಆಗ್ತದೆ? ನೋಡಿರಿ, ಹೈಡ್ರೋಜನ್ ಆಕ್ಸಿಜನ್ ಅನುಪಾತ 1:8 ರಾಶಿ ಇದ್ದ ಸಂಯೋಗ ನೀರು ಉಂಟಾಗೈತೆ. ಇದರಿಂದ ನಮ್ಗೆ ಏನು ಗೊತ್ತಾಗ್ತದೆ ಅಂದ್ರೆ, ಆ ಅನುಪಾತದ ಆಧಾರದ ಮೇಲೆ ನಾವು 1 ಗ್ರಾಮ್ ಹೈಡ್ರೋಜನ್ ಅನಿಲವನ್ನು ಪೂರ್ಣವಾಗಿ ವರ್ತಿಸ್ಬೇಕಾದ್ರೆ ಬೇಕಾದ ಆಕ್ಸಿಜನ್ ರಾಶಿ ಎಷ್ಟಾಗಿರ್ತದೆ ಅಂದರೆ 8 ಗ್ರಾಮ್ ಆಗಿರ್ತದೆ. ಹಂಗಾರೆ 3 ಗ್ರಾಮ್ ಹೈಡ್ರೋಜನ್ ಅನಿಲವನ್ನು ನಾವು ಪೂರ್ಣವಾಗಿ ವರ್ತಿಸುವಂತೆ ಮಾಡಬೇಕಾದ್ರೆ ಬೇಕಾದ ಆಕ್ಸಿಜನ್ ರಾಶಿ ಏನಾಗಿರ್ತದೆ ಅಂದರೆ 8 ಇಂಟು 3 ಆಗ್ತದೆ. ಓಕೆ, 8 ಇಂಟು 3 ಅಂದ್ರೆ 24 ಗ್ರಾಮ್ ಬೇಕಾಗ್ತದೆ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ. ಡಾಲ್ಟನನ್ನ ಪರಮಾಣು ಸಿದ್ಧಾಂತವು ಯಾವ ಆಧಾರಾಂಶವು ರಾಶಿ ಸಂರಕ್ಷಣಾ ನಿಯಮದ ಫಲವಾಗಿದೆ ಅಂತ ಹೇಳಿದರು. ಅಂದ್ರೆ ಜಾನ್ ಡಾಲ್ಟನ್ ಯಾವ ಸಿದ್ಧಾಂತ ಆಧಾರಾಂಶ ಅಂದಾಗ ಅದು ನಿಮ್ಗೆ ಗೊತ್ತಿರ್ಬೋದು. ಜಾನ್ ಡಾಲ್ಟನ್ರವರ ಪರಮಾಣು ಸಿದ್ಧಾಂತದ ಆಧಾರ ಕಲ್ಪನೆಗಳಲ್ಲಿ ಬರ್ತಕ್ಕಂಥ ಒಂದು, ಪರಮಾಣು ಅಭೇದ್ಯವಾದ ಕಣಗಳಿಂದ ಕೂಡಿದ್ದು ರಾಸಾಯನಿಕ ಕ್ರಿಯೆಯಲ್ಲಿ ಅವುಗಳನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಅಥವಾ ನಾಶಗೊಳಿಸಲು ಸಾಧ್ಯವಿಲ್ಲ. ಈ ಆಧಾರಾಂಶ ರಾಶಿ ಸಂರಕ್ಷಣೆ ನಿಯಮದ ಫಲವಾಗಿರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಡಾಲ್ಟನ್ ಅವರ ಪರಮಾಣು ಸಿದ್ಧಾಂತದ ಯಾವ ಅಂಶವು ನಿರ್ದಿಷ್ಟ ಅನುಪಾತದ ನಿಯಮವನ್ನು ವಿವರಿಸುತ್ತದೆ ಅಂತಂದರು. ಯಾವ ಅಂಶ ಅಂದ್ರೆ ಒಂದು ಸಂಯುಕ್ತದಲ್ಲಿರ್ತಕ್ಕಂಥ ಪರಮಾಣುಗಳ ವಿಧಗಳು ಮತ್ತು ಸಾಪೇಕ್ಷ ಸಂಖ್ಯೆಗಳು ಸ್ಥಿರವಾಗಿರುತ್ತವೆ. ಈ ಆಧಾರಾಂಶ ನಿರ್ದಿಷ್ಟ ಅನುಪಾತೀಯ ನಿಯಮವನ್ನು ವಿವರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ಬರೋಣ. ಪರಮಾಣು ರಾಶಿ ಏಕಮಾನವನ್ನು ವ್ಯಾಖ್ಯಾನಿಸಿ ಅಂದರು. ನೋಡಿ, ಪರಮಾಣು ರಾಶಿ ಏಕಮಾನ ಅಂದಾಗ ಅದು ಯೂನಿಟ್ ಆಗಿರ್ತದೆ. ಅದನ್ನು ವ್ಯಾಖ್ಯಾನಿಸಿದಾಗ ಒಂದು ಪರಮಾಣು ರಾಶಿ ಏಕಮಾನವು ನಿಖರವಾಗಿ ಹೇಳಬೇಕಾದ್ರೆ ಕಾರ್ಬನ್ C6 12 ಪರಮಾಣು ರಾಶಿಯ 1/12 ಅಂಶರ ಭಾಗವಾಗಿರ್ತದೆ, ಭಾಗಾಂಶಕ್ಕೆ ಸಮವಾಗಿರ್ತದೆ ಅಂತ ಹೇಳ್ತಾರೆ. ಈ ರೀತಿ ನಾವು ಅದನ್ನು ವ್ಯಾಖ್ಯಾನಿಸ್ಬೋದು. ಇನ್ನು ಪರಮಾಣುವನ್ನು ಬರಿಗಣ್ಣಿಂದ ನೋಡಲು ಏಕೆ ಸಾಧ್ಯವಿಲ್ಲ? ನೋಡಿ, ಪರಮಾಣು ಬರಿಗಣ್ಣಿಂದ ಯಾಕೆ ನೋಡೋಕೆ ಸಾಧ್ಯ ಇಲ್ಲ ಅಂದ್ರೆ ಅದು ಗಾತ್ರದಲ್ಲಿ ತುಂಬ ಚಿಕ್ಕದಾಗಿರ್ತದೆ. ಆಮೇಲೆ ಧಾತುವಿನಲ್ಲಿರುವ ಪರಮಾಣುಗಳು ಸ್ವತಂತ್ರವಾಗಿರುವುದಿಲ್ಲ. ಅದರಿಂದ ಅವುಗಳನ್ನು ಬರಿಗಣ್ಣಿಂದ ನೋಡೋಕ್ಕೆ ಸಾಧ್ಯವಾಗಲ್ಲ. ಇನ್ನು ಕೆಳಗಿನ ಸೂತ್ರಗಳನ್ನ ಬರೀ ಎಂದರು. ನೋಡಿ, ಸೋಡಿಯಂ ಆಕ್ಸೈಡ್ನ ಸೂತ್ರ ಏನಂದ್ರೆ Na2O. ಅದಕ್ಕೆ ಹೇಳ್ತಾರೆ Na2O ಆಗಿರ್ತದೆ. ಇನ್ನು ಅಲ್ಯೂಮಿನಿಯಂ ಕ್ಲೋರೈಡ್ದು AlCl3 ಆಗಿರ್ತದೆ. ಸೋಡಿಯಂ ಸಲ್ಫೇಟ್ದು Na2S ಆಗಿರ್ತದೆ. ಇನ್ನು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಅಂದಾಗ ಮೆಗ್ನೀಷಿಯಂ ಅಂದಾಗ Mg, hydroxide ಅಂದಾಗ OH twice, Mg into bracket OH twice ಅಂತ. ಅದಕ್ಕೆ ಓದ್ಬೇಕಾದ್ರೆ MgOH twice ಅಂತ ಕರೆಯಲಾಗ್ತದೆ. ಇನ್ನು ಇಲ್ಲಿ ಕೆಲವೊಂದು ಸೂತ್ರಗಳನ್ನ ಕೊಡಲಾಗಿದೆ. ಅವುಗಳ ಸಂಯುಕ್ತಗಳ ಹೆಸರುಗಳನ್ನ ಬರೀಬೇಕಾಗ್ತದೆ. ಉದಾಹರಣೆಗೆ ಒಂದನೇದು Al2SO4 thrice ಅಂತದ. Al2SO4 thrice ಅನ್ನೋದು ಇದು ಅಲ್ಯೂಮಿನಿಯಂ ಸಲ್ಫೇಟ್ನ ಹೆಸರಾಗಿರ್ತದೆ. ಇನ್ನು CaCl2 ಇದು ಕ್ಯಾಲ್ಸಿಯಂ ಕ್ಲೋರೈಡ್ನ ಹೆಸರು. ಇನ್ನು K2SO4 ಅಂದಾಗ ಇದು ಪೊಟ್ಯಾಷಿಯಂ ಸಲ್ಫೇಟ್ ಆಗಿರ್ತದೆ.
ಇನ್ನು KNO3 ಅಂದಾಗ ಇದು ಪೊಟ್ಯಾಷಿಯಂ ನೈಟ್ರೇಟ್ ಆಗಿರ್ತದೆ. ನೆಕ್ಸ್ಟು CaCO3, ಇದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರ್ತದೆ. ಈ ರೀತಿ ರಾಸಾಯನಿಕ ಹೆಸರುಗಳು ಬರ್ತವೆ. ಇನ್ನು ರಾಸಾಯನಿಕ ಸೂತ್ರ ಈ ಪದದ ಅರ್ಥವೇನು? ಅದು ರಾಸಾಯನಿಕ ಸೂತ್ರ ಈ ಪದಾರ್ಥ ಅಂದಾಗ ಒಂದು ಸಂಯುಕ್ತ ಒಂದರಲ್ಲಿರ್ತಕ್ಕಂಥ ಸಂಯೋಜನೆಯನ್ನು ಸಾಂಕೇತಿಕ ರೂಪವೇ ರಾಸಾಯನಿಕ ಸೂತ್ರ ಆಗಿರ್ತದೆ. ಇನ್ನು ವಿಭಿನ್ನ ಸಂಯುಕ್ತ ರಾಸಾಯನಿಕ ಸೂತ್ರ ಸುಲಭವಾಗಿ ನಾವು ಬರಿಬಹುದು. ಇನ್ನು ಇವುಗಳು ಎಷ್ಟು ಪರಮಾಣುಗಳು ಎನ್ನುವುದನ್ನು ತಿಳಿಸಿ ಅಂದರು. ನೋಡಿ, H2Sದಾಗ ಪರಮಾಣು ಎಷ್ಟು ಅದಾವ ಅಂದಾಗ ಹೈಡ್ರೋಜನ್ನ ಪರಮಾಣುಗಳು 2 ಅದಾವು, ಸಲ್ಫರ್ನ ಪರಮಾಣುಗಳು 1 ಅದ. ಇನ್ನು PO4-3ದಲ್ಲಿ ಅಯಾನದಲ್ಲಿ ರಂಜಕದ ಪರಮಾಣು 1 ಅದ, ಆಕ್ಸಿಜನ್ನ ಪರಮಾಣು 4 ಅದಾವ. ನೆಕ್ಸ್ಟು ಇವುಗಳ ಅಣುರಾಶಿಯನ್ನು ಲೆಕ್ಕಾಚಾರ ಮಾಡಿ ಅಂದಾಗ ಇಲ್ಲಿ ಭಾಳಷ್ಟು ರೀತಿಯ ಅಣುಗಳನ್ನು ಕೊಡಲಾಗ್ಯದ. H2 ಇರ್ಬೋದು, O2 ಇರ್ಬೋದು, Cl2, CO3, CO2, CH4, C2H6, C2H4, NH3, CH3OH, ಇವುಗಳೆಲ್ಲವುಗಳ ಅಣುರಾಶಿಯನ್ನು ಕಂಡುಹಿಡ್ಕೊ. ಇವು ಒಂದೊಂದಾಗಿ ಕಂಡುಹಿಡ್ಕೋತ ಸಾಕೋಣ. ಮೊದಲನೇದು ಹೈಡ್ರೋಜನ್ ಅದ, H2. H2ನ ಅಣುರಾಶಿಯನ್ನು ಕಂಡುಹಿಡ್ಬೇಕಾದ್ರೆ ಹೈಡ್ರೋಜನ್ ಪರಮಾಣು ಎಷ್ಟು ಅದಾವು? 2 ಅದಾವು. ಅದಕ್ಕಾಗಿ 2 ಇಂಟು ಹೈಡ್ರೋಜನ್ನ ಪರಮಾಣು ರಾಶಿ. ಹೈಡ್ರೋಜನ್ ಪರಮಾಣು ರಾಶಿ ಎಷ್ಟಂದ್ರೆ 1 ಗ್ರಾಮ್ ಅದ. ಅವಾಗ 2 ಇಂಟು 1 ಅಂದಾಗ 2 ಯೂನಿಟ್ ಆಗ್ತದೆ. ಇದೇ ರೀತಿಯಾಗಿ ಆಕ್ಸಿಜನ್ ಕಂಡುಹಿಡಿದಾಗ ಆಕ್ಸಿಜನ್ನ ಅಣುರಾಶಿ ಕಂಡುಹಿಡ್ಬೇಕಾದ್ರೆ ಆಕ್ಸಿಜನ್ ಎಷ್ಟು ಪರಮಾಣುಗಳು ಅದಾವು? 2 ಪರಮಾಣು ಇರೋದ್ರಿಂದ 2 ಇಂಟು ಆಕ್ಸಿಜನ್ನ ಪರಮಾಣು ರಾಶಿ ಆಗ್ತದೆ. ಹಂಗಾರೆ 2 ಇಂಟು ಆಕ್ಸಿಜನ್ನ ಪರಮಾಣು ರಾಶಿ 16 ಇರೋದ್ರಿಂದ 2 16ಲೆ 32 ಯೂನಿಟ್ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಕ್ಲೋರಿನನ್ನು ಬಂದಾಗ ಕ್ಲೋರಿನ್ ಸೂತ್ರ Cl2 ಆಗಿರ್ತದೆ. Cl2 ಅಂದರೆ 2 ಕ್ಲೋರಿನ ಪರಮಾಣು ಇರೋದ್ರಿಂದ 2 ಇಂಟು ಕ್ಲೋರಿನ ಪರಮಾಣು ರಾಶಿ ಆಗಿರ್ತದೆ. ಅವಾಗ 2 ಇಂಟು 35.5 ಅಂದಾಗ 71 ಯೂನಿಟ್ ಆಗ್ತದೆ. ಇನ್ನು ಕಾರ್ಬನ್ ಡೈಆಕ್ಸೈಡ್ಗೆ ಬರೋಣ. ಕಾರ್ಬನ್ ಡೈಆಕ್ಸೈಡ್ನ ಅಣುರಾಶಿ ಕಂಡುಹಿಡ್ಬೇಕಾದ್ರೆ ಕಾರ್ಬನ್ ಒಂದಾದ, ಆಕ್ಸಿಜನ್ನು 2 ಪರಮಾಣುಗಳಿವೆ. ಹಾಗಾದರೆ ಕಾರ್ಬನ್ ಡೈಆಕ್ಸೈಡ್ ಅಣುರಾಶಿ is equal to 1 into ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 2 ಇಂಟು ಆಕ್ಸಿಜನ್ನ ಪರಮಾಣು ರಾಶಿ ಆಗ್ತದೆ. ಅಂದ್ರೆ 1 ಇಂಟು ಕಾರ್ಬನ್ ಪರಮಾಣು ರಾಶಿ 12 ಅದ, ಆಕ್ಸಿಜನ್ನ ಪರಮಾಣು ರಾಶಿ 16 ಅದ. ಆಗ 12 ಪ್ಲಸ್ 16 ಎರಡಲೇ 32, 32 12 ಕೂಡಿಸಿದಾಗ 44 ಯೂನಿಟ್ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಮಿಥೇನ್ಗೆ ಬರೋಣ. ಮಿಥೇನ್ದಲ್ಲಿ ಕಾರ್ಬನ್ 1 ಪರಮಾಣು, ಹೈಡ್ರೋಜನ್ 4 ಪರಮಾಣು ಇರೋದ್ರಿಂದ 1 ಇಂಟು ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 4 ಇಂಟು ಹೈಡ್ರೋಜನ್ನ ಪರಮಾಣು ರಾಶಿ ಆಗ್ತದೆ. ಆವಾಗ 1 ಇಂಟು 12 ಪ್ಲಸ್ 4 ಇಂಟು 1 ಆಗ್ತದೆ. ಇವನ್ನೆಲ್ಲ ಕೂಡಿಸಿದಾಗ ಎಷ್ಟಾಗ್ತದೆ? 14 ಯೂನಿಟ್ ಆಗ್ತದೆ.
ಇನ್ನು C2H6 ಅಣುರಾಶಿಯನ್ನು ಕಂಡುಹಿಡಿಯೋಣ. C2H6ದಲ್ಲಿ ಕಾರ್ಬನ್ 2 ಅದಾವು, ಹೈಡ್ರೋಜನ್ 6 ಅದಾವು. ಇವಾಗ 2 ಇಂಟು ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 6 ಇಂಟು ಹೈಡ್ರೋಜನ್ನ ಪರಮಾಣು ರಾಶಿ ಅಂದಾಗ 2 12ಲೆ 24, 6 ಒಂದಲೇ 6, 24 6 30 ಯೂನಿಟ್ ಆಗ್ತದೆ. ಇನ್ನು C2H4ಕ್ಕೆ ಅಣುರಾಶಿಯನ್ನು ಕಂಡುಹಿಡಿಯೋಣ. C2H4ದಲ್ಲಿ ಕಾರ್ಬನ್ 2 ಅದಾವು, ಹೈಡ್ರೋಜನ್ 4 ಅದಾವು. ಇವಾಗ 2 ಇಂಟು ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 4 ಇಂಟು ಹೈಡ್ರೋಜನ್ನ ಪರಮಾಣು ರಾಶಿ ಆಗ್ತದೆ. ಹೀಗೆ 2 ಇಂಟು 12 ಪ್ಲಸ್ 4 ಇಂಟು 1 ಆಗ್ತದೆ. ಇನ್ನು ಅಮೋನಿಯಾಕ್ಕೆ ಬರೋಣ. ಅಮೋನಿಯಾದ ಅಣುರಾಶಿ ಕಂಡುಹಿಡಿಬೇಕಾದ್ರೆ ನೈಟ್ರೋಜನ್ ಪರಮಾಣುಗಳು ಅಮೋನಿಯಾದಲ್ಲಿ 1 ಅದ, ಆಮೇಲೆ ಹೈಡ್ರೋಜನ್ ಪರಮಾಣುಗಳು 3 ಅದಾವ. ಆಗ 1 ಇಂಟು ನೈಟ್ರೋಜನ್ ಪರಮಾಣು ರಾಶಿ ಪ್ಲಸ್ 3 ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಆಗ್ತದೆ. ಅಂದಾಗ 1 ಇಂಟು 14 ಪ್ಲಸ್ 3 ಇಂಟು 1 ಆಗ್ತದೆ. ನಂತರ 14ರಲ್ಲಿ 3ನ್ನು ಕೂಡಿಸಿದಾಗ 17 ಯೂನಿಟ್ ಆಗ್ತದೆ. ಇನ್ನು CH3COH ಅನ್ನು ನೋಡೋಣ. CH3OHದ ಅಣುರಾಶಿ ಕಂಡುಹಿಡಿಬೇಕಾದ್ರೆ ಇಲ್ಲಿ ಕಾರ್ಬನ್ನ ಪರಮಾಣುಗಳು 1 ಅದಾವು, ಹೈಡ್ರೋಜನ್ನ ಪರಮಾಣುಗಳು ಇಲ್ಲಿ H3ದಲ್ಲಿ 3 ಅದಾವು, ಆಮೇಲೆ OHದಲ್ಲಿ O oxygen 1 ಅದಾವು ಮತ್ತು ಹೈಡ್ರೋಜನ್ ಮತ್ತೊಂದು ಅದ. ಅದಕ್ಕಾಗಿ 1 ಇಂಟು ಕಾರ್ಬನ್ ಪರಮಾಣು ರಾಶಿ 12 ಪ್ಲಸ್ 3 ಇಂಟು ಹೈಡ್ರೋಜನ್ ಪರಮಾಣು ರಾಶಿ 1 ಅದ, ಪ್ಲಸ್ 1 ಇಂಟು ಆಕ್ಸಿಜನ್ ಪರಮಾಣು ರಾಶಿ 16 ಅದ, ಪ್ಲಸ್ 1 ಇಂಟು ಹೈಡ್ರೋಜನ್ ಪರಮಾಣು ರಾಶಿ 1 ಅದ. ಇವನ್ನೆಲ್ಲನೂ ಸಿಂಪ್ಲಿಫಿಕೇಷನ್ ಮಾಡಿದಾಗ 12 ಪ್ಲಸ್ 3 ಪ್ಲಸ್ 16 ಪ್ಲಸ್ 1 ಕೂಡಿಸಿದಾಗ 32 ಯೂನಿಟ್ ಆಗ್ತದೆ. ನಂತರ ಇವುಗಳ ಘಟಕ ಸೂತ್ರ ರಾಶಿಯನ್ನು ಲೆಕ್ಕಾಚಾರ ಮಾಡಿ ಅಂದರು. ಅಂದ್ರೆ ಘಟಕ ಸೂತ್ರ ರಾಶಿ ಅಂದಾಗ ನಿಮ್ಗೆ ಗೊತ್ತಿರ್ಬೋದು, ಮೋಲಾರ್ ರಾಶಿಯನ್ನು ಘಟಕ ಸೂತ್ರ ರಾಶಿ ಅಂತಲೂ ಕರೆಯಲಾಗ್ತದೆ. ಅದಕ್ಕೆ ಘಟಕ ಸೂತ್ರದ ರಾಶಿ ಅಂದ್ರೆ ಒಂದು, ಅಣುರಾಶಿ ಅಂದ್ರೆ ಒಂದು. ಅದಕ್ಕೆ ಇದನ್ನೂ ಸಹ ಅದೇ ರೀತಿ ನಾವು ಕಂಡುಹಿಡಿಯೋದು. ಅಂದ್ರೆ ZnO plus Na2O plus K2CO3 ಅಂತದ. ಹಂಗಾರೆ ಇಲ್ಲಿ ಪರಮಾಣು ರಾಶಿಯನ್ನು ಈಗಾಗಲೇ ಕೊಡಲಾಗಿದೆ. ಸತುವಿನ ಪರಮಾಣು ರಾಶಿ 65 ಯೂನಿಟ್ ಅದ, ಸೋಡಿಯಂದು 23 ಯೂನಿಟ್ ಅದ, ಪೊಟ್ಯಾಷಿಯಮ್ದು 39 ಯೂನಿಟ್ ಅದ, ಕಾರ್ಬನ್ದು 12 ಯೂನಿಟ್ ಅದ, ಆಕ್ಸಿಜನ್ದು 16 ಯೂನಿಟನ್ನು ಕೊಡಲಾಗಿದೆ. ಹಂಗಾರೆ ಈಗ ZnOದ ಘಟಕ ಸೂತ್ರ ರಾಶಿಯನ್ನು ಕಂಡುಹಿಡಿಬೇಕಾದ್ರೆ ZN ಪರಮಾಣು ರಾಶಿ, ಯಾಕೆ ZN ಒಂದೇ ಇರೋದ್ರಿಂದ ZN ಪರಮಾಣು ರಾಶಿ ಪ್ಲಸ್ ಆಕ್ಸಿಜನ್ ಒಂದೇ ಇರೋದ್ರಿಂದ ಆಕ್ಸಿಜನ್ನ ಪರಮಾಣು ರಾಶಿ ಆಗ್ತದೆ. ಅವಾಗ 65 ZN ಪರಮಾಣು ರಾಶಿ, ಆಮೇಲೆ ಆಕ್ಸಿಜನ್ ಪರಮಾಣು 16, 16ರಲ್ಲಿ 65ನ್ನು ಕೂಡಿಸಿದಾಗ 81 ಯೂನಿಟ್ ಆಗ್ತದೆ. ಇನ್ನು ಸೋಡಿಯಂ ಆಕ್ಸೈಡಿಗೆ ಬಂದಾಗ ಸೋಡಿಯಂ ಆಕ್ಸೈಡ್ದಲ್ಲಿ NaOಗಳು 2 ಇರೋದ್ರಿಂದ 2 ಇಂಟು ಸೋಡಿಯಂನ ಪರಮಾಣು ರಾಶಿ ಪ್ಲಸ್ 1 ಇಂಟು ಆಕ್ಸಿಜನ್ ಪರಮಾಣು ರಾಶಿ ಆಗ್ತದೆ. ಒಂದು ಬರೆದ್ರೆ ನಡೀತದೆ, ಬಿಟ್ಟರು ನಡೀತದೆ. ಅದಕ್ಕಾಗಿ 2 ಇಂಟು 23 ಪ್ಲಸ್ 16 ಅಂದಾಗ 23 ಎರಡಲೇ 46, 46 16 ಕೂಡಿಸಿದಾಗ 62 ಯೂನಿಟ್ ಆಗ್ತದೆ.
ಇನ್ನು ಇದೇ ರೀತಿಯಾಗಿ K2CO3 ನೋಡಿದಾಗ, ಘಟಕರ ಸೂತ್ರರಾಶಿ ನೋಡಿದಾಗ ಪೊಟ್ಯಾಷಿಯಂ ಕೆಗಳು ಎರಡು ಅದಾವು. ಎರಡು ಇಂಟು ಪೊಟ್ಯಾಷಿಯಂನ ಪರಮಾಣು ರಾಶಿ ಪ್ಲಸ್ ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ ಮೂರು ಇಂಟು ಆಕ್ಸಿಜನ್ ಪರಮಾಣು ರಾಶಿ ಆಗ್ತದೆ. ಅವಾಗ ಪೊಟ್ಯಾಷಿಯಂ ಪರಮಾಣು ರಾಶಿ 39 ಅದ, ಕಾರ್ಬನ್ನ ಪರಮಾಣು ರಾಶಿ 12 ಅದ, ಆಕ್ಸಿಜನ್ ಪರಮಾಣು ರಾಶಿ 16 ಅದ. ಅವಾಗ ಇವನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಇದು 38 ಯೂನಿಟ್ ಆಗ್ತದೆ, 138 ಯೂನಿಟ್ ಆಗ್ತದೆ. ಇನ್ನು ಇಲ್ಲಿ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಕೆಲವೊಂದು ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇದಾಗಿ ಕೆಳಗಿನವುಗಳನ್ನು ಮೋಲ್ಗಳಲ್ಲಿ ಲೆಕ್ಕಾಚಾರ ಮಾಡಿ ಅಂದರು. ಈಗ 52 ಗ್ರಾಮ್ ಹೀಲಿಯಂ ಅದ. 52 ಗ್ರಾಮ್ ಹೀಲಿಯಂ ಇದ್ದಾಗ ಮೋಲ್ಗಳ ಲೆಕ್ಕಾಚಾರ ಮಾಡಬೇಕು. ಮೋಲ್ಗಳ ಲೆಕ್ಕಾಚಾರ ಮಾಡಬೇಕಾದ್ರೆ ಮೋಲ್ಗಳ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ small n is equal to small m divide by capital M ಅದ. ಅಂದ್ರೆ ಎನ್ ಅಂದ್ರೆ ಮೋಲ್ಗಳ ಸಂಖ್ಯೆ is equal to ಕೊಟ್ಟಿರುವ ರಾಶಿ ಡಿವೈಡ್ ಬೈ ಮೋಲಾರ್ ರಾಶಿ ಆಗಿರ್ತದೆ. ಹಂಗಾರೆ ಇಲ್ಲಿ ಮೋಲ್ಗಳ ಸಂಖ್ಯೆ ಎನ್ ಆಯ್ತು, ಕೊಟ್ಟಿರೋ ರಾಶಿ ಸ್ಮಾಲ್ ಎಮ್ ಆಯ್ತು, ಮೋಲಾರ್ ರಾಶಿ ಕ್ಯಾಪಿಟಲ್ ಎಮ್ ಆಯ್ತು, ಕೊಟ್ಟಿರೋ ಕಣಗಳ ಸಂಖ್ಯೆ ಕ್ಯಾಪಿಟಲ್ ಎನ್, ಅವೋಗಾಡ್ರೋ ಸಂಖ್ಯೆ ಎನ್ not ಆದಾಗ ಈ ಲೆಕ್ಕವನ್ನು ನೋಡಿದಾಗ ಹೀಲಿಯಂನ ಪರಮಾಣು ರಾಶಿಯಲ್ಲಿ 52 ಗ್ರಾಮ, ಕೊಟ್ಟಿರುವ ರಾಶಿ 52 ಗ್ರಾಮ್ ಆಗ್ತದೆ. ಹೀಲಿಯಂನ ಪರಮಾಣು ರಾಶಿ ಎಷ್ಟದ? 4 ಯೂನಿಟ್ ಅದ. ಅದನ್ನು ಮೋಲಾರ್ ರಾಶಿ ಗ್ರಾಮ್ಗಳು ಹೇಳಿದಾಗ 4 ಗ್ರಾಮ್ ಆಗ್ತದೆ. ಅದಕ್ಕಾಗಿ N is equal to small m divide by capital M. Small m ಅಂದಾಗ ಕೊಟ್ಟಿರೋ ರಾಶಿ 52 ಗ್ರಾಮ್ ಕೊಡಲಾಗ್ಯದ. ಇನ್ನು ಮೊಲಾರ್ ರಾಶಿ 4 ಯೂನಿಟ್ ಅದ. ಅವಾಗ 52 ಡಿವೈಡ್ ಬೈ ನಾಲ್ಕು ಅಂದಾಗ 13 ಬರ್ತದೆ. ಹೀಗೆ 13 ಮೋಲ್ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆಗೆ ಬರೋಣ. 12.044 ಇಂಟು 10ರ ಘಾತ 23 ಸಂಖ್ಯೆಯ ಹೀಲಿಯಂ ಪರಮಾಣುಗಳು, ಇವುಗಳನ್ನು ಮೋಲ್ಗಳಲ್ಲಿ ಪರಿವರ್ತನೆ ಮಾಡಂದರು. ನೋಡಿ, 12.044 ಇಂಟು 10ರ ಘಾತ 23 ಇವು ಕೊಟ್ಟಿರುವ ಕಣಗಳ ಸಂಖ್ಯೆಯನ್ನು ಕೊಡಲಾಗಿದೆ. ಅಂದರೆ ಎನ್ ಅನ್ನು ಕೊಡಲಾಗಿದೆ ಕ್ಯಾಪಿಟಲ್. ಆಮೇಲೆ ಹೀಲಿಯಂನ ಪರಮಾಣು ಅಂದಾಗ ಹೀಲಿಯಂನ ಪರಮಾಣುದಲ್ಲಿ ಅವೋಗಾಡ್ರೋ ಸಂಖ್ಯೆ ಎಷ್ಟದ? ಯಾಕಂದ್ರೆ ಯಾವುದೇ ಧಾತು ಮೋಲ್ ಪರಿವರ್ತನೆ ಮಾಡ್ಬೇಕಾದ್ರೆ 6.02 ಇಂಟು 10ರ ಘಾತ 23 ಎನ್ not ಆಗಿರ್ತದೆ, ಒಂದು ಮೋಲ್ಗಳ ಪರಿವರ್ತನೆ ಮಾಡಬೇಕಾದ್ರೆ. ಇನ್ನು ಇಲ್ಲಿ small n is equal to capital N divide by capital N naught ಆಗ್ತದೆ. ಅವಾಗ 12.044 into 10ರ ಘಾತ 23 ಡಿವೈಡ್ ಬೈ 6.02 ಇಂಟು 10ರ ಘಾತ 23. 10ರ ಘಾತ 23, 10ರ 23 ಕಟ್ ಹೋಗ್ತದೆ. ನಂತರ 6.022 ಇಂಟು ಎರಡರಲ್ಲಿ ಮೇಲೆ ಭಾಗ ಹೋಗ್ತದೆ. ಅವಾಗ ಉತ್ತರ ಎರಡು ಬರ್ತದೆ. ಅಂದ್ರೆ 2 ಮೋಲ್. ಇದು ಸರಿಯಾದ ಉತ್ತರ ಆಗ್ತದೆ. ನಂತರ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳ ರಾಶಿಯನ್ನು ಲೆಕ್ಕಾಚಾರ ಮಾಡಿ ಅಂದರು. ನೋಡಿ, 0.5 ಮೋಲ್ NO2 ಅನಿಲ ಅದ. ನೋಡಿ, NO2 ಅನಿಲ ಇದ್ದಾಗ ನಾವು ರಾಶಿಯನ್ನು ಲೆಕ್ಕಾಚಾರ ಮಾಡಬೇಕು. ಸೂತ್ರ small m is equal to capital M into n ಅದ. ಅದರ ಕೊಟ್ಟಿರುವ ರಾಶಿ is equal to molar ರಾಶಿ ಇಂಟು ಮೋಲ್ಗಳ ಸಂಖ್ಯೆ. ನೋಡಿರಿ, ಮೋಲಾರ್ ರಾಶಿ ಅಂದಾಗ ನೈಟ್ರೋಜನ್ ಅನಿಲದ ಮೋಲಾರ್ ರಾಶಿ 28 ಗ್ರಾಮ್ ಅದ. ಅವಾಗ 28 ಇಂಟು ಮೋಲಗಳ ಸಂಖ್ಯೆ 0.5 ಕೊಡಲಾಗ್ಯದ. ಅವಾಗ 28 ಇಂಟು 0.5 ಅಂದ್ರೆ 28ರದ್ದು ಅರ್ಧ ಎಷ್ಟಿರ್ತದೆ? 14 ಗ್ರಾಮ್ ಆಗ್ತದೆ. ಇನ್ನು ಇದೇ ರೀತಿಯಾಗಿ 0.5 ಮೋಲ್ ಎನ್ನ ನೈಟ್ರೋಜನ್ನ ಪರಮಾಣುಗಳು. ನೋಡಿ, ನೈಟ್ರೋಜನ್ ಪರಮಾಣು ಅಂದಾಗ ಇಲ್ಲಿಯೂ ಸಹ ನಾವು ರಾಶಿಯನ್ನು ಕಂಡುಹಿಡಬೇಕಾಗ್ತದೆ. ಮೋಲಾರ್ ರಾಶಿ ಎಷ್ಟದ ಇಲ್ಲಿ? ಮೋಲಾರ್ ರಾಶಿ ನಾವು ನೈಟ್ರೋಜನ್ ಪರಮಾಣು ಇರೋದ್ರಿಂದ, ಒಂದೇ ಒಂದು ಇರೋದ್ರಿಂದ 14 ಆಗ್ತಕ್ಕ. ನೈಟ್ರೋಜನ್ನ ಪರಮಾಣು ರಾಶಿ ಇಲ್ಲಿ ಮೋಲಾರ್ ರಾಶಿ ಆಗಿರ್ತದೆ. ಅದಕ್ಕೆ ಇದು 14 ಆಗ್ತದೆ. ಪ್ಲಸ್ ಮೋಲಗಳ ಸಂಖ್ಯೆ 0.5 ಅಂದಾಗ 14ರ ಅರ್ಧ 7 ಗ್ರಾಮ್ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ. 3.011 ಇಂಟು 10ರ ಘಾತ 23 ಸಂಖ್ಯೆಯ ಎನ್ ಪರಮಾಣುಗಳು ಅಂತಂದರು. ಹಂಗಾರೆ ಇಲ್ಲಿ ಕೊಡಲಾಗ್ಯದ ಅಂಶಗಳನ್ನ ನೋಡಿದಾಗ ಕೊಟ್ಟಿರುವ ಸಂಖ್ಯೆಯ ಕಣಗಳು ಕೊಡಲಾಗಿದೆ. ಎನ್ ಅಂದ್ರೆ 3.011 ಇಂಟು 10ರ ಘಾತ 23 ಕೊಡಲಾಗ್ಯದ. ಇನ್ನು ಎನ್ not ಅಂದ್ರೆ ಇದು ಅವಗಾಡ್ರೋ ಸಂಖ್ಯೆ 6.02 ಇಂಟು 10ರ ಘಾತ 23. ಆಗ ಮೂಲಗಳ ಸಂಖ್ಯೆಯನ್ನು ನಾವು ಕಂಡುಹಿಡಬೇಕಾದ್ರೆ ಏನದ ನೋಡ್ರಿ, ನಮಗೆ ಇಲ್ಲಿ ಕೊಟ್ಟಿರುವ ರಾಶಿಯನ್ನು ನಾವು ಕಂಡುಹಿಡಬೇಕು. ರಾಶಿಯನ್ನು ಕಂಡುಹಿಡಿಬೇಕಾದ್ರೆ ಸೂತ್ರ ಏನದ ಅಂದಾಗ ಎನ್ ನೋಡ್ರಿ, small n is equal to capital N is equal to small m divide by capital M into N naught ಅದ. ಅದನ್ನ ಇಲ್ಲಿ ಸೂತ್ರದಲ್ಲಿ ತುಂಬಿದರು. ಸ್ಮಾಲ್ ಎನ್ ಕ್ಯಾಪಿಟಲ್ ಎನ್ ಅಂದ್ರೆ N divide by N naught ಅನುಪಾತ ಈಗ ಅಲ್ಲಿ ಕೊಡಲಾಗಿದೆ. ಇನ್ನು ಏನು ಮಾಡಬೇಕಾಗ್ತದೆ ನಾವು ಇಲ್ಲಿ ಏನು ಕಂಡುಹಿಡಿಬೇಕು ಅಂದಾರ ನೋಡ್ರಿ. ಏನು ಕಂಡು ಅಂದಾರ ಅವ್ರ? ಎಮ್ ರಾಶಿಯನ್ನು ಕಂಡುಹಿಡಬೇಕು. ಕ್ಯಾಪಿಟಲ್ ಎಮ್ 14 ಅದ ಮೊಲಾರ್ ರಾಶಿ. ಅವಾಗ 14 into N divide by N naught ಮಾಡಬೇಕು. ಅದು ಮಾಡಿದಾಗ ಎಷ್ಟು ಬರ್ತದೆ? 7 ಗ್ರಾಮ್ ಬರ್ತದೆ. ಅದಕ್ಕೆ small m is equal to capital M into N divide by N naught ಸೂತ್ರ ಬಳಕೆ ಮಾಡಬೇಕು. ಇಲ್ಲಿ 6.02 ಇಂಟು 10ರ ಘಾತ 23 ಸಂಖ್ಯೆ 8 ಅಣುಗಳು ಅಂದವು. ಅಂದಾಗ ನಾವು ನೋಡ್ರಿ, ಇಲ್ಲಿ ಕ್ಯಾಪಿಟಲ್ ಎಮ್ ಮೊಲಾರ್ ರಾಶಿ ಏನಾಗ್ತದೆ? 8 ಅಣು ಇರೋದ್ರಿಂದ ನೈಟ್ರೋಜನ್ ಪರಮಾಣು ರಾಶಿ 14 ಇರೋದ್ರಿಂದ, 8 ಅಣು ಇರೋದ್ರಿಂದ ಮೊಲಾರ್ ರಾಶಿ ಏನಾಗ್ತದೆ? 2 ಇಂಟು ನೈಟ್ರೋಜನ್ ಪರಮಾಣು ರಾಶಿ ಅಂದ್ರೆ 14 ಎರಡಲೇ ಎಷ್ಟಾಗ್ತದೆ? 28 ಆಗ್ತದೆ. 28 ಇಂಟು ಸ್ಮಾಲ್ ಎನ್ನು ನೋಡಿರಿ, ಸ್ಮಾಲ್ ಎನ್ ನಾವು ಏನು ಕೊಡಲಾಗಿದೆ? ಸ್ಮಾಲ್ ಎನ್ನ ಕಂಡುಹಿಡಿಬೇಕಾದ್ರೆ N divide by N naught ಸೂತ್ರ ಅದ. ಅದ್ರ ನಮಗೆ ಕ್ಯಾಪಿಟಲ್ ಎನ್ ಅಂದ್ರೆ ಏನು? ಆ ಸಂಖ್ಯೆ ಕೊಡಲಿ, ಕಣಗಳ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಎನ್ not ಅಂದ್ರೆ ಅವಾಗ ಎರಡು ಸಂಖ್ಯೆಯನ್ನು ಕೊಡಲಾಗಿದೆ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದಾಗ 28 ಗ್ರಾಮ್ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕಣಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡಿ ಅಂತ ಇದೆ. ನೋಡ್ರಿ, ಒಂದನೇದು ನೋಡಿದಾಗ 46 ಗ್ರಾಮ್ ಸೋಡಿಯಂನ ಪರಮಾಣುಗಳು ಅಂತದ. ನೋಡ್ರಿ, ಕಣಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಸೂತ್ರ ಕಣಗಳ ಸಂಖ್ಯೆ is equal to ಕೊಟ್ಟಿರುವ ರಾಶಿ ಡಿವೈಡ್ ಬೈ ಮೋಲಾರ್ ರಾಶಿ ಇಂಟು ಅವಗಾಡ್ರೋ ಸಂಖ್ಯೆ. ಅಂದರೆ capital N is equal to small m divide by capital M into N naught ಅದ. ಹಂಗಾರೆ ಇಲ್ಲಿ ಮೊದಲನೇದು ನೋಡಿದಾಗ ಸ್ಮಾಲ್ ಎಮ್ ಅಂದಾಗ ಕೊಟ್ಟಿರುವ ರಾಶಿ ಎಷ್ಟದ? 46 ಗ್ರಾಮ್ ಲೆಕ್ಕದಲ್ಲಿ ಕೊಡಲಾಗಿದೆ.
ಇನ್ನು ಮೋಲಾರ್ ರಾಶಿ ನೋಡಿರಿ. ಮೋಲಾರ್ ರಾಶಿ ಅಂದಾಗ ನೈಟ್ರೋಜನ್ನ ಪರಮಾಣುವಿನ ಮೋಲಾರ್ ರಾಶಿ ಅಂದಾಗ ಪರಮಾಣು ರಾಶಿನ ಮೋಲಾರ್ ರಾಶಿ ಆಗಿರ್ತದೆ. ಸೋಡಿಯಂದು 23 ಗ್ರಾಮ್ ಅದ, ಅದಕ್ಕೆ 23 ಆಗ್ತದೆ. ಅವಾಗ 46 divide by 23 into N naught ಅಂದ್ರೆ ಅವೋಗ್ಯಾಡ್ರೋ ಸಂಖ್ಯೆ. ಅದೆಲ್ಲಕ್ಕೂ ಎಲ್ಲ ಲೆಕ್ಕಗಳಿಗೂ ಸಹ ಒಂದೇ ರೀತಿ ಇರ್ತದೆ. ಅದರ ಬೆಲೆ 6.022 ಇಂಟು 10ರ ಘಾತ 23 ಆಗ್ತದೆ. ನಂತರ 23 ಅಂದರೆ 23 ಎರಡಲೇ 46 ಕಡ್ತಾಡಿದಾಗ 2 ಇಂಟು 6.022 ಅಂದ್ರೆ 12.044 ಇಂಟು 10ರ ಘಾತ 23 ಆಗ್ತದೆ. ನೆಕ್ಸ್ಟು 8 ಗ್ರಾಮ್ ಓಟುನ ಅಣುಗಳು ಅಂದರು. ನೋಡಿರಿ, ಓಟುನ ಅಣುಗಳು ಅಂದಾಗ 8 ಗ್ರಾಮ್ ಅಂದಾಗ ಇದು ಕೊಟ್ಟಿರೋ ರಾಶಿ ಸ್ಮಾಲ್ ಎಮ್ಮನ್ನು ಕೊಡಲಾಗ್ಯದ. ಇನ್ನು ಓಟುನ ಅಣುಗಳು ಅಂದಾಗ ಇಲ್ಲಿ ಮೋಲಾರ್ ರಾಶಿಯನ್ನು ಕಂಡುಹಿಡಬೇಕು. ಮೋಲಾರ್ ರಾಶಿಯನ್ನು ಕಂಡುಹಿಡ್ಬೇಕಾದ್ರೆ ಆಕ್ಸಿಜನ್ನ ಪರಮಾಣು ರಾಶಿ 16 ಯೂನಿಟ್ ಅದ. ಆಕ್ಸಿಜನ್ ಅಣುಗಳು ಮೋಲಾರ್ ರಾಶಿ ಕಂಡುಹಿಡ್ಬೇಕಾದ್ರೆ ಆಕ್ಸಿಜನ್ ಅಣು ಆಗ್ಬೇಕಾದ್ರೆ ಎರಡು ಪರಮಾಣುಗಳಿಂದ ಕೂಡೈತಿ. 2 ಇಂಟು ಓಟುನ ಪರಮಾಣು ರಾಶಿ ಮಾಡಿದಾಗ ಅದು 32 ಗ್ರಾಮ್ ಆಗ್ತದೆ. ಇನ್ನು ನಂತರ ಇಲ್ಲಿ ಅಣುಗಳ ರಾಶಿ ಕಂಡುಹಿಡಬೇಕು. ಅಣುಗಳ ಸಂಖ್ಯೆ is equal to ಕೊಟ್ಟಿರೋ ರಾಶಿ ಡಿವೈಡ್ ಬೈ ಮೋಲಾರ್ ರಾಶಿ ಇಂಟು ಅವಗಾಡ್ರೋ ಸಂಖ್ಯೆ ಅದ. ಕೊಟ್ಟಿರೋ ರಾಶಿ ಇಲ್ಲಿ ಎಷ್ಟದ? 8 ಗ್ರಾಮ್ ಕೊಡಲಾಗ್ಯದ. ಡಿವೈಡ್ ಬೈ ಮೋಲಾರ್ ರಾಶಿ ಕಂಡುಹಿಡಲಾಗ್ಯದ 32 ಗ್ರಾಮ್ ಇಂಟು ಅವಗಾಡ್ರೋ ಸಂಖ್ಯೆ 6.02 ಇಂಟು 10ರ ಘಾತ 23 ಆಗ್ತದೆ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಷ್ಟಾಗ್ತದಂದ್ರೆ 1.5055 ಇಂಟು 10ರ ಘಾತ 23 ಆಗ್ತದೆ. ಇದನ್ನು ನಾವು ಸ್ಥಾನವನ್ನು ಎರಡೇ ಸ್ಥಾನಗಳಿಗೆ ಕಂಡುಹಿಡಿದಾಗ 1.51 ಇಂಟು 10ರ ಘಾತ 23 ಇದು ಅಣುಗಳ ಸಂಖ್ಯೆ ಆಗಿರ್ತದೆ. ಇನ್ನು ಮೂರನೇ ಪ್ರಶ್ನೆ ಬರೋಣ. 0.1 ಮೋಲ್ ಕಾರ್ಬನ್ನ ಪರಮಾಣುಗಳು ಅಂದರು. ನೋಡಿರಿ, 0.1 ಮೋಲ್ ಕಾರ್ಬನ್ ಪರಮಾಣು ಅಂದಾಗ ಇಲ್ಲಿ capital N is equal to N into N naught ಆಗಿರ್ತದೆ. ಅವಾಗ 0.1 ಇಂಟು 6.02 ಇಂಟು 10ರ ಘಾತ 23 ಆಗ್ತದೆ. ಅವಾಗ 6.02 ಇಂಟು 10ರ ಘಾತ 22 ಆಗ್ತದೆ. ಯಾಕಂದ್ರೆ ಮೋಲ್ ಪರಿಕಲ್ಪನೆ ಕೊಟ್ಟಾಗ ಮೋಲ್ಗಳ ಸಂಖ್ಯೆ, ಆಮೇಲೆ ಕಾರ್ಬನ್ ಪರಮಾಣು ಅಂದಾಗ ಅದರ ಅವಗಾಡ್ರೋ ಸಂಖ್ಯೆ ಅನ್ನೋ ಸ್ಥಿರ ಆಗಿರ್ತದೆ. ಆಗ ಪರಮಾಣುಗಳ ಸಂಖ್ಯೆ ಬೇಕಾದ್ರೆ ಎನ್ is equal to ಆಗಿರ್ತದೆ. ಈಜಿ, ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟು 1 ಮೋಲ್ ಕಾರ್ಬನ್ ಪರಮಾಣುಗಳ ತೂಕ 12 ಗ್ರಾಮ್ ಆದರೆ ಒಂದು ಕಾರ್ಬನ್ ಪರಮಾಣು ರಾಶಿ ಎಷ್ಟು ಗ್ರಾಮ್ಗಳಲ್ಲಿ ಕೇಳಿದಾರೆ. ಹಂಗಾದ್ರೆ ಇಲ್ಲಿ ಕೊಡಲಾಗಿರ್ತಕ್ಕಂಥ ಅಂಶಗಳನ್ನು ನೋಡಿದಾಗ 1 ಮೋಲ್ ಕಾರ್ಬನ್ ಪರಮಾಣುಗಳ ತೂಕ ಎಷ್ಟಾಗ್ತದೆ ಅಂದ್ರೆ ಕಾರ್ಬನ್ನ ಪರಮಾಣು ರಾಶಿ ಎಷ್ಟದ? 12 ಗ್ರಾಮ್ ಆಗ್ತದೆ ಕೊಡಲಾಗ್ಯದ. ಇನ್ನು ಇದರ ಅರ್ಥ 6.022 ಇಂಟು 10ರ ಘಾತ 23 ಕಾರ್ಬನ್ನ ಪರಮಾಣು ರಾಶಿ ಎಷ್ಟಾಗಿರ್ತದೆ? 12 ಗ್ರಾಮ್ ಆಗಿರ್ತದೆ ಅಂದರು. ಹಂಗಾರೆ 1 ಗ್ರಾಮ್ ಅಂದಾಗ ಎಷ್ಟಾಗಿರ್ತದೆ? 1 ಗ್ರಾಮ್ ಕಾರ್ಬನ್ನ ಪರಮಾಣು ರಾಶಿ 12 ಡಿವೈಡ್ ಬೈ 6.022 ಇಂಟು 10ರ ಘಾತ 23 ಆಗ್ತದೆ. ಇದನ್ನು ಸಿಂಪ್ಲಿಫಿಕೇಷನ್ ನಾವು ಮಾಡಿದಾಗ ಎಷ್ಟಾಗ್ತದೆ ಅಂದ್ರೆ ಒಂದು ಪಾಯಿಂಟ್ 9926 ಇಂಟು 10ರ ಘಾತ 23 ಮೈನಸ್ 23 ಗ್ರಾಮ್ ಆಗ್ತದೆ, ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ. ಇನ್ನು 100 ಗ್ರಾಮ್ ಸೋಡಿಯಂ ಮತ್ತು 100 ಗ್ರಾಮ್ ಕಬ್ಬಿಣ ಇವೆರಡರಲ್ಲಿ ಯಾವುದು ಹೆಚ್ಚಿನ ಸಂಖ್ಯೆಯ ಪರಮಾಣುಗಳನ್ನು ಹೊಂದಿದೆ ಅಂದರು. ನೋಡಿರಿ, ನಾವು ಸೋಡಿಯಮನ್ನು ತೆಗೆದುಕೊಂಡಾಗ ಸೋಡಿಯಂನ ಪರಮಾಣು ರಾಶಿ ಎಷ್ಟದ? 23 ಯೂನಿಟ್ ಅದ. ಕಬ್ಬಿಣದ ಪರಮಾಣು ರಾಶಿ 56 ಯೂನಿಟ್ ಅದ. ಅಂದ್ರೆ ಈಗ ಸೋಡಿಯಂನ ಪರಮಾಣು ರಾಶಿ 23 ಯೂನಿಟ್ ಇದ್ದಾಗ ಅದರ ಗ್ರಾಮ್ ರಾಶಿ ಎಷ್ಟಾಗ್ತದೆ? 23 ಗ್ರಾಮ್ ಆಗ್ತದೆ. ಇನ್ನು 23 ಗ್ರಾಮ್ ಸೋಡಿಯಂದಲ್ಲಿ ಎಷ್ಟು ಪರಮಾಣುಗಳಿವೆ? 6.022 ಇಂಟು 10ರ ಘಾತ 23 ಪರಮಾಣುಗಳನ್ನು ಹೊಂದಿರ್ತದೆ. ಹಂಗಾರೆ 23 ಗ್ರಾಮದಲ್ಲಿ ಇಷ್ಟಾಯಿತು. ಇನ್ನು 1 ಗ್ರಾಮದಲ್ಲಿ ಸೋಡಿಯಂದಲ್ಲಿ ಎಷ್ಟು ಪರಮಾಣುಗಳು ಇರ್ತಾವು ಅಂದಾಗ ಅದು 6.022 ಇಂಟು 10ರ ಘಾತ 23 ಡಿವೈಡ್ 23 ಪರಮಾಣುಗಳು ಇರ್ತವೆ. ಅಂದರೆ 100 ಗ್ರಾಮ್ ಸೋಡಿಯಂ ಪರಮಾಣು ಹೊಂದಿರುವ ಪರಮಾಣು ಸಂಖ್ಯೆ ಅಂದಾಗ ಅದು 6.022 ಇಂಟು 10ರ ಘಾತ 23 ಡಿವೈಡ್ ಬೈ 23 ಇಂಟು 100 ಇರ್ತದೆ. ಹಂಗಾರೆ ಇಲ್ಲಿ ನಾವು ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಷ್ಟು ಬರ್ತದೆ? 2.6182 ಇಂಟು 10ರ ಘಾತ 24 ಆಗ್ತದೆ. ಈ ವಿದ್ಯಾರ್ಥಿಗಳು ನಿಮಗೆ ಅರ್ಥ ಆಗದೇ ಇದ್ದರೆ ಸೂತ್ರ ವಿಧಾನ ಬಳಕೆ ಮಾಡ್ಬೋದು. ಸೂತ್ರ ವಿಧಾನ ಏನಂದ್ರೆ, ಇಲ್ಲಿ ಕಣಗಳ ಸಂಖ್ಯೆ, ಪರಮಾಣುಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಾರೆ capital N is equal to small m divide by capital M into N naught. Small m ಅಂದಾಗ ಕೊಟ್ಟಿರೋ ರಾಶಿ ಇಲ್ಲಿ 100 ಗ್ರಾಮ್ ಅದ, ಡಿವೈಡ್ ಬೈ ಮೊಲಾರ್ ರಾಶಿ 23 ಅದ, ಇಂಟು ಅವಗಾಡ್ರೋ ಸಂಖ್ಯೆ 6.022 ಇಂಟು 10ರ ಘಾತ 23 ಅದ. ನೇರವಾಗಿ ಸೂತ್ರವನ್ನು ಬಳಕೆ ಮಾಡಿ ನಾವು ಇಲ್ಲಿ ಬಿಡಿಸ್ಬೋದು. ಇದು ನಿಮ್ಗೆ ಗೊತ್ತಾಗದಕ್ಕೆ. ಇದೇ ರೀತಿ ಕಬ್ಬಿಣ ಪರಮಾಣು ರಾಶಿ ಕಂಡುಹಿಡಿದಾಗ ಕಬ್ಬಿಣ ಪರಮಾಣು ರಾಶಿ 56 ಗ್ರಾಮ್, ಸ್ಮಾಲ್ ಎಮ್ ಕೊಡಲಾಗಿದೆ. ಆಮೇಲೆ ಅದ್ರದ್ದು ಅವಗಾಡ್ರೋ ಸಂಖ್ಯೆ ಎನ್ ನಾಟು 6.022 ಇಂಟು 10ರ ಘಾತ 23 ಆಗ್ತದೆ. ಇನ್ನು 100 ಗ್ರಾಮ್ ಕೊಟ್ಟಿರೋ ರಾಶಿ ಆಗ್ತದೆ. ಹೀಗೆ ಕೊಟ್ಟಿರೋ ರಾಶಿ 100 ಡಿವೈಡ್ ಬೈ ಮೊಲಾರ್ ರಾಶಿ 56 ಇಂಟು ಅವಗಾಡ್ರೋ ಸಂಖ್ಯೆ 6.02 ಇಂಟು 10ರ ಘಾತ 23. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 1.0753 ಇಂಟು 10ರ ಘಾತ 24 ಆಗ್ತದೆ. ಹಂಗಾರೆ ಇಲ್ಲಿ ಎರಡನ್ನೂ ಕಂಪೇರ್ ಮಾಡಿದಾಗ 100 ಗ್ರಾಮ್ ಸೋಡಿಯಂನ ಹೊಂದಿರೋ ಪರಮಾಣು ಸಂಖ್ಯೆ 2.6182 ಇಂಟು 10ರ ಘಾತ 24, 100 ಗ್ರಾಮ್ ಕಬ್ಬಿಣ ಪರಮಾಣು ಸಂಖ್ಯೆ 1.0753 ಇಂಟು 10ರ ಘಾತ 24 ಅದ. ಅಂದಾಗ ಇದಕ್ಕೆ ಸೋಡಿಯಂದು ಹೆಚ್ಚಿನದ ಪರಮಾಣುಗಳದಾವೆ. ಅದಕ್ಕೆ 100 ಗ್ರಾಮ್ ಸೋಡಿಯಂನ ಹೆಚ್ಚಿನ ಸಂಖ್ಯೆಯ ಪರಮಾಣುಗಳನ್ನು ಸೋಡಿಯಂ ಯಾವಾಗಲೂ ಹೊಂದಿರ್ತದೆ.